ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. Welcome to my channel. ಇವತ್ತು ಏನಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ನಾವು ಫ್ರೂಟ್ಸು ನಮಗೆ ಏನಂದರೆ ಹೆಲ್ತಿ ಫುಡ್ಡು. ಯಾಕೆ ಅಂತ ಹೇಳಿದ್ರೆ ಈ ನಮ್ಮ ಒಂದು ಯಾವುದು ಫುಡ್ಡಲ್ಲಿ ಈ ಒಂದು ಹಣ್ಣುಗಳ ಒಂದು ಸೇವನೆಯನ್ನು ಮಾಡಬೇಕು ಡೈಲಿ. ಅಂದರೆ ಯಾವುದಾದ್ರೂ ಒಂದು ರೀತಿಯ ಒಂದು ಹಣ್ಣನ್ನು ತಿನ್ನಬೇಕು ನಾವು, ಆಗ ನಮ್ಮ ಹೆಲ್ತು ತುಂಬ ಚೆನ್ನಾಗಿರತ್ತೆ. ಸೊ ನಾನು ಇವತ್ತು ಏನಂತ ಹೇಳಿದ್ರೆ ನಿಮಗೆ ಈ ಅನಾನಸ್ ಅನ್ನೋದು ತುಂಬ ಒಳ್ಳೆಯ ಒಂದು ಫ್ರೂಟು. ಜೊತೆಗೆ ಏನಂತ ಹೇಳಿದ್ರೆ ಅದರಲ್ಲಿ ಸಿಟ್ರಿಕ್ ಅಂಶ ತುಂಬ ಇರುತ್ತೆ, ವಿಟಮಿನ್ಸ್ ತುಂಬ ದೊರಕುತ್ತೆ. ಈ ಒಂದು ಹಣ್ಣನ್ನು ನಾನು ಯಾವ ರೀತಿ ಉಪಯೋಗಿಸ್ತೀನಿ ಮತ್ತು ಆ ಒಂದು ಹಣ್ಣಿನ ಒಂದು ಉಪಯೋಗ ತುಂಬಾ ಇದೆ. ಅದು ಹೇಳೋದಕ್ಕೆ ತುಂಬಾ ಟೈಮೇ ಸಾಲಲ್ಲ, ಅಷ್ಟೊಂದು ಉಪಯೋಗಗಳು ದೊರಕತ್ತೆ. ಈ ಹಣ್ಣನ್ನು ಯಾವ ರೀತಿ ತಿನ್ನಬೇಕು ಮತ್ತು ಹಣ್ಣನ್ನು ಯಾವ ರೀತಿ ನಾನು ಜ್ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ, ಅದನ್ನು ನೋಡ್ಕೊಳ್ಳಿ.
ಈಗ ನೋಡಿ, ನಾನು ಒಂದು ಪೈನಾಪಲ್ನ ತೊಗೊಂಡಿದ್ದೀನಿ, ಆಯಿತಾ. ಈ ಪೈನಾಪಲ್ನ ಕಟ್ ಮಾಡಿ ನೀಟಾಗಿ ಅದರದ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಆನಂತರ ಇದಕ್ಕೆ ಯಾವ್ಯಾವುದು ಪದಾರ್ಥಗಳನ್ನು ಹಾಕ್ತೀನಿ ಅಂತ ಹೇಳಿದ್ರೆ ಹಾಲು, ಸಕ್ಕರೆ ಮತ್ತು ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಇದೆ. ಈಗ ಏನಂತ ಹೇಳಿದ್ರೆ ಇದನ್ನು ನೀಟಾಗಿ ಕಟ್ ಮಾಡಿದೆ. ಕಟ್ ಮಾಡಿಕೊಂಡು ಆನಂತರ ಕಟ್ ಮಾಡಿದಂತಹ ಈ ಪೈನಾಪಲ್ನ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನೋಡಿ ಅಲ್ಲಿ ಸಿಪ್ಪೆ ಎಲ್ಲ ಬಿಡಿಸಿ ತೆಗೆದೆ. ಈಗ ನಂತರ ಒಂದೊಂದೇ ಹಣ್ಣುಗಳನ್ನ ಸ್ಲೈಸ್ ಮಾಡಿ ತೆಗಿತೀನಿ. ಅದನ್ನು ತೆಗೆದ್ಬಿಟ್ಟು ಆನಂತರ ಮಿಕ್ಸಿ ಜಾರ್ಗೆ ಹಾಕಬೇಕು. ಇದರಿಂದ ಹಲವಾರು ರೀತಿಯ ಬೆನಿಫಿಟ್ಸ್ಗೆಲ್ಲ ಸಿಗುತ್ತೆ ಈ ಪೈನಾಪಲಿಂದ. ಏನಂದರೆ ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಗೆ ಸಹಾಯವನ್ನು ಮಾಡುತ್ತೆ, ಕೆಮ್ಮನ್ನು ಕಡಿಮೆ ಮಾಡುತ್ತೆ, ಸಂಧಿವಾತದ ನೋವನ್ನು ಕಡಿಮೆ ಮಾಡುತ್ತೆ, ಮತ್ತು ನಮ್ಮದು ಬೋನ್ಸ್ ಎಲ್ಲ ಇದೆಯಲ್ಲ ಅದೆಲ್ಲ ತುಂಬಾ ಸ್ಟ್ರಾಂಗ್ ಆಗುತ್ತೆ ಇದರಿಂದ. ಮತ್ತು ಕ್ಯಾನ್ಸರ್ ರೋಗ ಆಗೋದನ್ನು ಇದು ಅಪಾಯವನ್ನು ಕಡಿಮೆ ಮಾಡುತ್ತೆ. ಅಂದರೆ ಕ್ಯಾನ್ಸರು ತುಂಬ ಜನರಿಗೆ ಈಗ ಬರ್ತಾಯಿದೆ. ಸೊ ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಪೈನಾಪಲ್ನ ತಿನ್ನಬೇಕು. ಈಗ ನೋಡಿ, ನಾನು ಪೈನಾಪಲ್ನ ಎಲ್ಲನೂ ಸ್ಲೈಸ್ ಮಾಡಿ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ, ಆಯಿತಾ. ಇದನ್ನು ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ನೀಟಾಗಿ. ಆಗ ಅದು ಮಿಕ್ಸಿ ಜಾರಲ್ಲಿ ಹಾಕಿದಾಗ ಅದು ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಆಮೇಲೆ ಇದು ಏನಂತ ಹೇಳಿದ್ರೆ ಪೈನಾಪಲಿಂದ ಹಲವಾರು ರೀತಿಯ ಈ ರೀತಿಯ ಪ್ರಯೋಜನಗಳನ್ನ ನಾವು ಪಡ್ಕೊಳ್ಬೋದು. ಮತ್ತು ಇನ್ನೊಂದು, ಈ pineapple juice ನ್ನು ಕುಡಿಯೋದ್ರಿಂದ ಡೈಲಿ ಡೈಲಿ ಕುಡಿಬೋದು, ಇಲ್ಲಾಂದರೆ ಒಂದೊಂದು ಸಾರಿ ಬೇರೆ ಬೇರೆ ಹಣ್ಣಿನ ಜ್ಯೂಸನ್ನು ಸಹ ನೀವು ಕುಡಿಬೋದು.
ಏನಂದರೆ ಪೈನಾಪಲ್ಲು ತುಂಬಾ ಆರೋಗ್ಯಕರವಾದಂತಹ ಒಂದು ಜ್ಯೂಸ್ ಆಗಿರುತ್ತೆ. ಈಗ ನಾನೇನು ಮಾಡಿದೆ, ಪೈನಾಪಲ್ದು ಸ್ಲೈಸೆಲ್ಲ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ ಅಲ್ವಾ. ಈ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಂತರ ಸ್ವಲ್ಪ ನೀರನ್ನ ತೊಗೊಂಡು ಸ್ವಲ್ಪ ನೀರು ಹಾಕಿ, ಯಾಕೆಂದರೆ ಅದು ಫುಲ್ಲು ಗ್ರೈಂಡ್ ಹಾಕಬೇಕಲ್ವಾ, ಅದಕ್ಕೆ ಸ್ವಲ್ಪ ನೀರನ್ನೂ ಹಾಕ್ಕೊಳ್ಬೋದು. ಆಮೇಲೆ ನೋಡಿ, ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಈ ಜಾರ್ಗೆ ಅಂದರೆ ಪೈನಾಪಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಏಲಕ್ಕಿ ಕಾರ್ಮನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಗೋಡಂಬಿ ದ್ರಾಕ್ಷಿ ಕೆಲವರು ಹಾಕ್ಬೋದು, ಹಾಕ್ದೇನಾದರೂ ಇರ್ಬೋದು, ನಿಮ್ಮ ಇಷ್ಟ. ಇದು ನಾನು ಹಾಕ್ತೀನಿ. ಆಮೇಲೆ ಏಲಕ್ಕಿನೂ ಹಾಕಬೇಕು, ಗೋಡಂಬಿ ದ್ರಾಕ್ಷಿ ಹಾಕಬೇಕು, ಸ್ವಲ್ಪ ಸಕ್ಕರೆ ಹಾಕಬೇಕು. ಹಾಕ್ತಾರೆ ಕೆಲವರು, ಹಾಕ್ದೇನೂ ಇರ್ತಾರೆ. ಆಮೇಲೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ. ಇದೆಲ್ಲ ಹಾಕ್ಕೊಳ್ಳೋದ್ರಿಂದ ನಮಗೇನಂತ ಹೇಳಿದ್ರೆ ತುಂಬಾ ಟೇಸ್ಟಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಈ ಪೈನಾಪಲ್ಲು. ಈ ರೀತಿ ಮಾಡಿ ಕುಡಿಯೋದ್ರಿಂದ ಏನಂತ ಹೇಳಿದ್ರೆ, ಕೆಲವು ಮಕ್ಕಳು ಅಥವಾ ಕೆಲವರು ಈ ಅನಾನಸ್ನ ತಿನ್ನೋದಿಲ್ಲ. ಅಂಥ ಟೈಮ್ನಲ್ಲಿ ಈ ರೀತಿಯ ಜ್ಯೂಸ್ನೆಲ್ಲ ಮಾಡಿಕೊಂಡು ಕುಡಿಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಪೈನಾಪಲ್ನೆಲ್ಲ ಸ್ಲೈಸ್ ಮಾಡಿದೆ ಅಲ್ವಾ, ಅದಕ್ಕೆ ಬೇಕಾಗುವಂಥ ಪದಾರ್ಥಗಳೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ನಂತರ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಾದಮೇಲೆ ಏನಂತ ಹೇಳಿದ್ರೆ ಅದು ನೀಟಾಗಿ ಗ್ರೈಂಡ್ ಆಗುತ್ತೆ. ಈಗ ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯ ಗ್ರೈಂಡ್ ನಾವು ಇದು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಕೆಲವರು ಹಾಗೇನೂ ತಿಂತಾರೆ, ಮತ್ತು ಜ್ಯೂಸ್ ಮಾಡಿನೂ ಸಹ ಕುಡಿಬೋದು. ಅದು ನಿಮಗೆ ಸಂಬಂಧಪಟ್ಟಂಥ ವಿಷಯ ಆಗಿರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಇರುತ್ತೆ ಆ ಥರ ನೀವು ಜ್ಯೂಸಾರ ಕುಡಿಬೋದು, ಇಲ್ಲಾಂದರೆ ಹಣ್ಣನ್ನು ಡೈರೆಕ್ಟಾಗೂ ತಿನ್ಬೋದು. ನೋಡಿ, ಅದು ಇನ್ನೂ ಒಂದು ಸ್ವಲ್ಪ ಅದು ಗ್ರೈಂಡ್ ಆಗಬೇಕು. ಅದರಿಂದ ಅದನ್ನು ಇನ್ನೂ ಒಂದು ಸ್ವಲ್ಪ ಗ್ರೈಂಡ್ ಮಾಡಿಬಿಡ್ತೀನಿ. ಗ್ರೈಂಡ್ ಮಾಡೋದ್ರಿಂದ ಅದು ಏಕೆಂದರೆ ಅದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ದೀನಿ ಅಲ್ವಾ, ಸೊ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅದು ನುಣ್ಣಗಾಗಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ, ಬಾಯಿಗೆಲ್ಲ ಸಿಗ್ತಾ ಇರತ್ತೆ, ಒಂಥರ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು ಸ್ವಲ್ಪ ಗ್ರೈಂಡ್ ಆಗಬೇಕು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ತೀನಿ, ಹಾಗೆ ನೋಡ್ತಾಯಿರಿ. ಮತ್ತು ಈ ಪೈನಾಪಲ್ ಏನಂತ ಹೇಳಿದ್ರೆ ನೋಡೋದಕ್ಕೆ ಕಲರು ಅದು ತುಂಬ ಯೆಲ್ಲೋ ಕಲರಲ್ಲಿರುತ್ತೆ. ಅದು ಸಹ ಒಂದು ಸಿಟ್ರಿಕ್ ಅಂಶನ ಹೊಂದಿರುತ್ತೆ. ಈ ಸಿಟ್ರಿಕ್ ಅಂಶವನ್ನು ಹೊಂದಿರೋದ್ರಿಂದ ನಮ್ಮ ಚರ್ಮ ಮತ್ತು ಕೂದಲಿಗೆ ಮತ್ತು ಚರ್ಮದ ಕಾಂತಿಗೆ ತುಂಬಾ ಚೆನ್ನಾಗಿ. ಮತ್ತು ಇದಕ್ಕೆ ನಾನು ಏನು ಮಾಡಿದೆ, ಸ್ವಲ್ಪ ಮೆಣಸನ್ನು ಹಾಕಿದೆ. ಮೆಣಸು ಹಾಕೋದ್ರಿಂದ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನೆಗಡಿ ಆಗೋದಿಲ್ಲ. ಆಮೇಲೆ ಸ್ವಲ್ಪ ಚೆನ್ನಾಗಿ ಕಣ್ಣಿನ ಒಂದು ಇದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಮತ್ತು ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಟೇಸ್ಟ್ ಬರುತ್ತೆ. ಅದು ಅವ್ರವ್ರಿಗೆ ಇಷ್ಟ. ಕೇವಲ ಸಕ್ಕರೆ ಹಾಕ್ಬಿಟ್ಟು ಅದು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿಬಿಟ್ಟು ಕುಡಿತಾರೆ. ಬಟ್ ನಾನು ಇಷ್ಟು ಎಲ್ಲ ರೀತಿಯ ಒಂದು ಇದನ್ನು ಪದಾರ್ಥವನ್ನು ಹಾಕಿ ನಾನು ಈ ರೀತಿ ಜ್ಯೂಸನ್ನ ಮಾಡಿ ಕುಡಿಯೋದು. ಈ ರೀತಿ ಮಾಡಿ ಕುಡಿಯೋದ್ರಿಂದ ಏನಾಗುತ್ತೆ, ಟೇಸ್ಟು ಬರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಅನಾನಸ್ಸು ಈಗ ತುಂಬ ಜನರಿಗೆ ನೋಡಿ ಫ್ರೆಂಡ್ಸ್, ಕ್ಯಾನ್ಸರ್ ತುಂಬ ಜನರಿಗೆ ಬರ್ತಾ ಇದೆ ಅಲ್ವಾ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಅನಾನಸ್ನ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ನ ತಡೆಗಟ್ಬೋದು. ಯಾಕೆಂದರೆ ಇದರಲ್ಲಿ ಒಳ್ಳೆಯ ಒಂದು ವಿಟಮಿನ್ಸ್ಗಳೆಲ್ಲ ಸಿಗುತ್ತೆ. ಈಗ ನಾನು ಗ್ರೈಂಡ್ ಮಾಡಿದೆ, ಒಂದು ಸ್ಟೀಲ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಆ ಜ್ಯೂಸ್ದು ಜಾರ್ ಇದೆಯಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡು ಬೇಕಾದ್ರೆ ಗ್ಲಾಸ್ಗೆ ಹಾಕ್ಕೊಂಡಾರ ಕುಡೀರಿ, ಹೇಗಾದರೂ ಕುಡೀರಿ. ಅಂದರೆ ಇದು ಒಳ್ಳೆ ಒಂದು ಹಣ್ಣು. ಇಂಥ ಹಣ್ಣುಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡಿ, ಮತ್ತು Mamatha Mysore ಅನ್ನೋ ಚಾನಲ್ನ ಸಬ್ಸ್ಕ್ರೈಬು ಆಗಿ, ಆಯಿತಾ? ಅಂದರೆ ಈ ರೀತಿಯ ಹೊಸ ಹೊಸ ವೀಡಿಯೋಗಳನ್ನೆಲ್ಲ ಹಾಕೋದಕ್ಕೆ ನಮಗೂ ಸಹ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ನೋಡಿ, ಈಗ ಫ್ರೆಶ್ ಆಗಿರೋಂಥ ತಾಜಾ ಹಣ್ಣಿನ ಅನಾನಸ್ ಜ್ಯೂಸ್ ರೆಡಿ ಆಯಿತು.